Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಸಾಮಾನ್ಯವಾಗಿ ಫಂಕ್ಷನ್ಗಳಲ್ಲಿ ಮನೇಲೇ ಸಿಂಪಲಾಗಿ ಫಂಕ್ಷನ್ ಮಾಡಿದಾಗ ಸೌತೆಕಾಯಿಗಳನ್ನ ನಾವು ಪೀಸ್ ಪೀಸ್ ಮಾಡಿಕೊಂಡಾಗ ಅವು ಒಂದೇ ಲೆವೆಲ್ ಬರಲ್ಲ. ಅಂಥ ಟೈಮಲ್ಲಿ ಈ ಸ್ಟೀಲ್ ಫೋರ್ಕ್ ಇರುತ್ತಲ್ವ, ನಮ್ಮನೆ ಪ್ಲಾಸ್ಟಿಕ್ ಇತ್ತು, ಅದರಲ್ಲೇ ನಾನು ಸೈಜಲ್ಲೇ ಕಟ್ ಮಾಡ್ತಾಯಿದ್ದೀನಿ. ಅದ್ರ ಸಹಾಯದಿಂದ ನಾವು ಸೌತೆಕಾಯಿನ ಪೀಸ್ ಪೀಸ್ ಮಾಡಿದ್ರೆ ತುಂಬ ನೀಟಾಗಿ ಕ್ಲೀನಾಗಿ ಒಂದೇ ಲೆವೆಲ್ಗೆ ಬರುತ್ತೆ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ಯಾಕಂದರೆ ಒಂದೊಂದು ಏರುಪೇರು ಆಗಿಬಿಡುತ್ತೆ, ಅವಾಗ ಚೆನ್ನಾಗಿರಲ್ಲ. ಹೀಗೆ ಒಂದೇ ಸೈಜಲ್ಲಿ ಬಂದಾಗ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಸೆಕೆಂಡ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಈ ರೀತಿ ಮ್ಯಾಟ್ಗಳನ್ನ ಕ್ಲೀನ್ ಮಾಡೋಕ್ಕಾಗಲ್ಲ. ಅದೆಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಧೂಳು ಹಾಗೆ ಇರುತ್ತೆ. ನಿಮ್ಮನೆ ವೇಸ್ಟ್ ಕೋಮ್ ಇರುತ್ತಲ್ಲ ಬಾಚಣಿಗೆ, ಅದರ ಸಹಾಯದಿಂದ ನೀಟಾಗಿ ಈ ರೀತಿ ಎಲ್ಲನೂ ಕ್ಲೀನ್ ಮಾಡೋದ್ರಿಂದ ಅದರಲ್ಲಿರುವಂಥ ತುಂಬ ಡಸ್ಟು ಎಲ್ಲ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಇವಾಗೆಲ್ಲ ತುಂಬ ಶೀತ ಕೊರೆ ಬೀಳ್ತಾ ಇರುತ್ತಲ್ವ, ಮಕ್ಕಳೆಲ್ಲ ಹುಷಾರು ತಪ್ತಾ ಇರ್ತಾರೆ, ಮತ್ತು ವಯಸ್ಸಾದವರು ಕೂಡ ಬೇಗ ಹುಷಾರು ತಪ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಮನೇಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಒಂದು ಬೆಸ್ಟ್ ಮನೆ ಮದ್ದನ್ನು ಮಾಡೋಣ. ತುಂಬ ಶೀತ, ನೆಗಡಿ, ಕೆಮ್ಮು, ಅಲರ್ಜಿ, ಶೀತ ಯಾವಾಗಲೂ ನೆಗಡಿ ಆಗ್ತಾ ಇರುತ್ತೆ. ಅಂಥವ್ರಿಗೆಲ್ಲ ಒಂದು ಬೆಸ್ಟ್ ಮನೆ ಮದ್ದನ್ನು ತೋರಿಸ್ತಾ ಇದ್ದೀನಿ. ಒಂದು ಬೆಳ್ಳುಳ್ಳಿನ ತೊಗೊಂಡು ಸುಟ್ಕೋತಾ ಇದ್ದೀನಿ. ಸುಟ್ಕೊಂಡು ಅದನ್ನು ನೀಟಾಗಿ ಒಂದು 4 ಪೀಸನ್ನು ಮಾಡಿಕೊಂಡು, ಒಂದು ಕಾಟನ್ ಇರುತ್ತಲ್ಲ ಮನೇಲಿ, ಕಾಟನಲ್ಲಿ ಒಂದೊಂದೇ ಪೀಸನ್ನು ಹಾಕ್ಬಿಟ್ಟು ನೀಟಾಗಿ ಕವರ್ ಮಾಡಬೇಕು. ಅದು ಎಲ್ಲೂ ಕಾಣದೇ ಇರೋ ರೀತಿ ನೀಟಾಗಿ ಕವರ್ ಮಾಡಿ ಅದನ್ನು ನಿಮ್ಮ ಕಿವಿ ಒಳಗಡೆ ನೀಟಾಗಿ ಇಡೋದ್ರಿಂದ ಕೆಲವ್ರಿಗೆ ಶೀತಕ್ಕೆ ಅವಾಗವಾಗ ತಲೆನೋವು ಬರ್ತಾ ಇರುತ್ತೆ. ಸಾಮಾನ್ಯವಾಗಿ ನನಗೆ ಕಾಟನ್ ಹಾಕಲಿಲ್ಲ ಅಂದರೆ ತಲೆನೋವು ಜಾಸ್ತಿ ಬರುತ್ತೆ. ಅಂಥವ್ರಿಗೆಲ್ಲ ಈ ರೀತಿ ಕಾಟನ್ನ ಬೆಳ್ಳುಳ್ಳಿ ಹಾಕೊಂಡು ಹಾಕೊಳ್ಳೋದ್ರಿಂದ ನೆಗಡಿ ಆಗಲಿ ತಲೆನೋವಾಗಲಿ ಬರಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಲವಂಗ ಇದೆ ಮನೇಲಿ. ಸಾಮಾನ್ಯವಾಗಿ ಲವಂಗ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಅದನ್ನು ಸ್ಟವ್ ಮೇಲೆ ಈ ರೀತಿ ಎಲ್ಲ ನೀಟಾಗಿ ಇಟ್ಬಿಟ್ಟು ಒಂದೇ ಸೆಕೆಂಡಲ್ಲಿ ಅದನ್ನು ಸ್ಟವ್ನ ಆನ್ ಮಾಡಿ ಆಫ್ ಮಾಡಿಬಿಡಿ. ಅದೆಲ್ಲ ಸ್ವಲ್ಪ ಸುಟ್ಟಿರುತ್ತೆ. ಕೆಳಗಡೆ ಒಂದು ಪ್ಲೇಟ್ನು ಕೂಡ ನಾನು ಇಟ್ಟಿದ್ದೀನಿ. ಅದರೊಳಗಡೆ ಇದನ್ನೆಲ್ಲ ತೊಗೊಂಡು ನೀಟಾಗಿ ಪೌಡರ್ ಮಾಡ್ಕೊಳ್ಳೋಣ. ಇದು ಯಾವುದಕ್ಕೆ ಉಪಯೋಗ ಅಂದರೆ, ದುರ್ವಾಸನೆ ಬರುತ್ತೆ ಬಾಯಲ್ಲಿ ಅಂಥವ್ರಿಗೆ ಇದನ್ನು ಸ್ವಲ್ಪ ಪೌಡರ್ನ ಉಪ್ಪಿನ ಜೊತೆ ಹಾಕ್ಕೊಂಡು ಅದರ ರಸನ ಜಗಿತಾ ಇರೋದ್ರಿಂದ ಯಾವುದೇ ರೀತಿ ಬಾಯಿ ಕೆಟ್ಟ ಸ್ಮೆಲ್ ಬರಲ್ಲ. ಜೊತೆಗೆ ಕೆಲವ್ರಿಗೆ ಹಲ್ಲು ಉಳ್ಕಲಾಗಿರುತ್ತೆ, ಹಲ್ಲು ನೋವು ಬರ್ತಾ ಇರುತ್ತೆ, ಮತ್ತು ಹಲ್ಲಲ್ಲಿ ರಕ್ತ ಬರ್ತಾ ಇರುತ್ತೆ, ಮತ್ತು ಹಲ್ಲಲ್ಲಿ ಕೆಲವ್ರಿಗೆ ಕುರ ಆಗಿರುತ್ತೆ. ಅಂಥವ್ರಿಗೆಲ್ಲ ನೀವು ಯಾವ ಪೇಸ್ಟನ್ನ ಉಪಯೋಗಿಸ್ತೀರಾ, ಪೇಸ್ಟ್ ಒಳಗಡೆ ಈ ಪೌಡರ್ನ ಮಿಕ್ಸ್ ಮಾಡಿ ಹಲ್ಲುಜ್ಜೋದ್ರಿಂದ ಹಲ್ಲು ನೋವು ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ರೀತಿ ನಾವು ಗಂಧದ ಕಡ್ಡಿ ತಂದಿರ್ತೀವಿ ಅಲ್ವಾ ಮನೆಗೆ, ಅದನ್ನು ಕ್ಲೋಸ್ ಆದಮೇಲೆ ಈ ರೀತಿ ಕವರ್ನ ಎಸೆಯೋಕ್ಕೆ ಹೋಗಬೇಡಿ. ಇದರಲ್ಲಿ ತುಂಬ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಇದನ್ನು ಬೀರುನಲ್ಲಿ ಬಟ್ಟೆ ಇಟ್ಟಿರ್ತೀವಲ್ಲ ಅಲ್ಲಿ, ಮತ್ತು ಶೂ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ಲ ಅಂಥ ಶೂಗಳು ಒಳಗಡೆ ಇಟ್ಟಾಗ ಒಳ್ಳೆ ಸುವಾಸನೆ ಬರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಬದನೆಕಾಯಿ ಆಗಲಿ ದಪ್ಪ ಮೆಣಸಿನ್ಕಾಯಿ ಆಗಲಿ ನಾವು ಫ್ರಿಜ್ಜಲ್ಲಿ ಇಟ್ಟರು ಕೂಡ ಬೇಗ ಹಾಳಾಗ್ಬಿಡುತ್ತೆ, ಬಾಡೋಗ್ಬಿಡುತ್ತೆ. ಅಂಥ ಟೈಮಲ್ಲಿ ನೀವು ಅಡುಗೆಗೆ ಯಾವ ಎಣ್ಣೆ ಉಪಯೋಗಿಸ್ತೀರಾ, ಸ್ವಲ್ಪ ಎಣ್ಣೆನ ತಗೊಂಡು ಈ ಬದನೆಕಾಯಿಗೆ ಸವರಿ ಇಡೋದ್ರಿಂದ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಕೊಡಿ. Thank you so much.